ನೋಡ್ತಾ ನೋಡ್ತಾ 2024 ಮುಗ್ದು 2025 ಬಂದೇ ಬಿಡ್ತು. ಸೊ ಬನ್ನಿ, ಮೊದಲನೇ ವಿಡಿಯೋ ವರ್ಷದ್ದು brisk EV ಅಂತ ಒಂದು ಎಲೆಕ್ಟ್ರಿಕ್ ಸ್ಕೂಟರು. ಸುಮಾರು ದಿನದಿಂದನೇ ನಾನು ಆ ಗಾಡಿ ಬಗ್ಗೆ ನಿಮಗೆ ತಿಳಿಸಿದೆ. 300 ಕಿಲೋಮೀಟರ್ ಪ್ಲಸ್ ರೇಂಜ್ ಇರುವಂಥ ಒಂದು ಗಾಡಿ ಲಾಂಚ್ ಆಗ್ತಿದೆ, brisk EV ಅಂತೆಲ್ಲ. ಆ ಗಾಡಿದ ಇವಾಗ ಅಪ್ಡೇಟ್ ಬಂದಿದೆ. ಗಾಡಿ ಯಾವ ಥರ ಇರುತ್ತೆ, ಏನು ಎತ್ತ ಅಂತೆಲ್ಲ ಕಂಪ್ನಿಯವರು ತಿಳಿಸಿದ್ದಾರೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ 2024 ಮುಗ್ದು 2025 ಸ್ಟಾರ್ಟ್ ಆಗಿದೆ. ಹೊಸ ವರ್ಷ ರೋಮನ್ ಕ್ಯಾಲೆಂಡರ್ ಪ್ರಕಾರ. ಸೊ ಕ್ಯಾಲೆಂಡರ್ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ನಿಮಗೆ 2024ಕ್ಕಿಂತ ಇನ್ನ ಖುಷಿ ಕೊಡಲಿ, ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗಲಿ. ಇನ್ನು ಮ್ಯಾಟ್ರಿಗೆ ಬರೋದಾದ್ರೆ brisk EV ಇದು ಬಂದು ಹೈದರಾಬಾದ್ ಬೇಸ್ಡ್ ಆಗಿರುವಂಥ ಒಂದು ಎಲೆಕ್ಟ್ರಿಕ್ ಗಾಡಿಗಳ ಒಂದು ಕಂಪ್ನಿ. ಈ ಒಂದು ಕಂಪ್ನಿ ಫುಲ್ ನ್ಯೂಸ್ ಆಗಿದ್ದು ಮೇನ್ ಒಂದೇ ಒಂದು ರೀಸನ್ಗೆ 300 ಕಿಲೋಮೀಟರ್ ಪ್ಲಸ್ ರೇಂಜ್ ಇರುವಂಥ ಒಂದು ಗಾಡಿನ ಲಾಂಚ್ ಮಾಡ್ತಾ ಇದೀವಿ ನಾವು. ಜನಗಳಿಗೆ 300 ಕಿಲೋಮೀಟರ್ ಪ್ಲಸ್ ಇರುವಂಥ ಗಾಡಿನ ಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ಸೊ ಅವಾಗ ತುಂಬಾನೇ ಸೌಂಡ್ ಮಾಡಿದಂಥ ಗಾಡಿ ಆಲ್ಮೋಸ್ಟ್ 6-7 ತಿಂಗಳಾಗೋಯ್ತು ಅವರು ಆ ಥರ ನ್ಯೂಸ್ ಹೇಳಿ. ಇವಾಗ ಆ ಗಾಡಿಗಳು ಯಾವ ಥರ ಇರುತ್ತೆ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. brisk ಇವಿಲಿ ಒಟ್ಟು ಎರಡು ಮಾಡೆಲ್ಸ್ಗಳಿರುತ್ತೆ. ಒಂದು ಆರಿಜಿನ್, ಇನ್ನೊಂದು ಆರಿಜಿನ್ ಪ್ರೋ ಅಂತ. ಆರಿಜಿನ್ ಬಂದು 200 ಕಿಲೋಮೀಟರ್ ಪ್ಲಸ್ IDC range ಇರುತ್ತೆ. ಅಂಡ್ ಆರಿಜಿನ್ ಪ್ರೋ ಬಂದು 300 ಕಿಲೋಮೀಟರ್ ಪ್ಲಸ್ ರೇಂಜ್ ಇರುತ್ತೆ. ಸೊ ಸದ್ಯಕ್ಕೆ ಇವಾಗ ಆರಿಜಿನ್ ಏನಿದೆ 200 ಕಿಲೋಮೀಟರ್ ಪ್ಲಸ್ ರೇಂಜು, ಆ ಗಾಡಿದು ಡೀಟೇಲ್ಸ್ಗಳನ್ನ ಕೊಟ್ಟಿದ್ದಾರೆ. ಅಂಡ್ ಆ ಗಾಡಿದು ಪ್ರೀ ಬುಕ್ಕಿಂಗ್ ಕೂಡ ಇವಾಗ ಸ್ಟಾರ್ಟ್ ಆಗಿದೆ. ಈ ಗಾಡಿ ಪ್ರೈಸ್ ಬಂದು ನಾರ್ಮಲ್ ಆಗಿ 1,55,000 ಇರುತ್ತಂತೆ ಎಕ್ಸ್ ಶೋರೂಮ್ ಪ್ರೈಸು. ಬಟ್ ಇವಾಗ ಇಂಟ್ರೊಡಕ್ಷನ್ ಪ್ರೈಸ್ ಅಂತ ಅಂದ್ಬಿಟ್ಟು 1,39,000 ರೂಪಾಯಿಗೆ ಕೊಡ್ತಿದ್ದಾರೆ. ಅದು ಕೂಡ ಯಾವುದೇ ತರ ಚಾರ್ಜರ್ನ ಇನ್ಕ್ಲೂಡ್ ಇಲ್ಲದೆ. ಅಂದ್ರೆ ಚಾರ್ಜರ್ ಬೇಕು ಅಂದ್ರೆ ಎಕ್ಸ್ಟ್ರಾ ಅಮೌಂಟ್ನ ಪೇ ಮಾಡಿ ನಾವು ಚಾರ್ಜರ್ನ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಇನ್ನು ಈ ಗಾಡಿ ಡೀಟೇಲ್ಸ್ ಬರೋದಾದ್ರೆ ಈ ಗಾಡಿ ಬಂದು ಕಂಪ್ಲೀಟ್ಲಿ ಡಿಸೈನ್ ವೈಸು ಏಥರ್ ಮತ್ತೆ ಸಿಂಪಲ್ ಒಂದನ್ನ ಮಿಕ್ಸ್ ಮಾಡಿದ್ರೆ ಯಾವ ತರ ಇರುತ್ತೆ ಆ ತರ ಒಂದು ಸ್ಪೋರ್ಟಿಯಾಗಿ ಇರುವಂತ ಒಂದು ಗಾಡಿ. ಈ ಗಾಡಿಲಿ 4.5 ಕಿಲೋವ್ಯಾಟ್ ಅವರ್ ಕೆಪಾಸಿಟಿ ಇರುವಂತ ಒಂದು ಲಿಥಿಯಂ ಬ್ಯಾಟ್ರಿನ ಕೊಡ್ತಿದ್ದಾರೆ. And 5.5 kilowatt peak power ಇರುವಂತ mid drive motor, so belt drive ಮುಖಾಂತರ ರನ್ ಆಗುವಂತ ಸೆಂಟರ್ ಮೌಂಟ್ ಆಗಿರುವಂತ ಒಂದು ಮಿಡ್ ಡ್ರೈವ್ ಮೋಟರ್ನ ಕೊಡ್ತಿದ್ದಾರೆ. ಈ ಗಾಡಿ ಒಂದ್ಸಲ ಚಾರ್ಜ್ ಮಾಡಿದ್ರೆ 200 ಕಿಲೋಮೀಟರ್ ಪ್ಲಸ್ IDC range ಇದೆ ಅಂತ ಕಂಪ್ನಿಯವ್ರು ಹೇಳಿದ್ದಾರೆ. ಅಂಡ್ 94 ಕಿಲೋಮೀಟರ್ ಸ್ಪೀಡ್ ಹೋಗುತ್ತಂತೆ. ಅಂಡ್ 3 ರೈಡಿಂಗ್ ಮೋಡ್ ಸಿಗುತ್ತೆ. ಇನ್ನು ಫೀಚರ್ಸ್ ವೈಸ್ ಅಂತ ಬರೋದಾದ್ರೆ ಈ ಗಾಡಿಲಿ ಸ್ಮಾರ್ಟ್ 7 ಇಂಚ್ ಇರೋಂಥ ಒಂದು ಸ್ಮಾರ್ಟ್ TFT display ಸಿಗುತ್ತೆ, ನ್ಯಾವಿಗೇಷನ್ ಇರುತ್ತೆ. ಆ್ಯಂಡ್ ಹಾಗೆ ಸುಮಾರು ಸ್ಮಾರ್ಟ್ ಫೀಚರ್ಸ್ಗಳನ್ನ ಈ ಒಂದು ಗಾಡಿ ನಾವು ನೋಡ್ಬೋದು.
ಇನ್ನು ಅದು ಬಿಟ್ಟರೆ ಈ ಗಾಡೀಲಿ 12 ಇಂಚ್ ಇರುವಂಥ ಅಲಾಯ್ ವೀಲು, ಡಿಸ್ಕ್ ಬ್ರೇಕು ಮತ್ತು ಟ್ಯೂಬ್ಲೆಸ್ ಟೈರ್ ಸಿಗುತ್ತೆ. ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇರುತ್ತೆ ಅಂಡ್ ರೇರಲ್ಲಿ ಬಂದು ಕಾಯಿಲ್ ಸಸ್ಪೆನ್ಷನ್ ಕೊಟ್ಟಿರ್ತಾರೆ. ಬ್ಯಾಟ್ರಿ ಬಂದು ಕಂಪ್ಲೀಟ್ಲಿ ಫಿಕ್ಸ್ಡ್ ಬ್ಯಾಟ್ರಿ ಆಗಿರುತ್ತೆ. ಸೀಟ್ ಎಲ್ಲ ಬಂದು ಸೇಮ್ ಸಿಂಪಲ್ ಒಂದು ಗಾಡಿದು ಯಾವ ಥರ ಇದೆ ಸೀಟು ಆ ಥರನೇ ಡಿಸೈನ್ ಮಾಡಿದ್ದಾರೆ. ಓವರ್ ಆಲ್ ಆಗಿ ನೋಡೋದಕ್ಕೆ ಗಾಡಿ ಸಿಂಪಲ್ ಒನ್ ಪ್ಲಸ್ ಏ ಥರನೇ ಮಿಕ್ಸ್ ಮಾಡಿದ್ರೆ ಯಾವ ಥರ ಇದೆ ಅದೇ ಥರನೇ ಈ ಒಂದು ಗಾಡಿ ಕಾಣಿಸುತ್ತೆ. ಲುಕ್ ವೈಸ್ ಇಂದ ಇರ್ಬೋದು, ಎಲ್ಲ ಕಡೆಯಿಂದನೂ ಗಾಡಿ ಅಗ್ರೆಸಿವ್ ಆಗಿ ಕಾಣಿಸುತ್ತೆ. ಇನ್ನು ಪ್ರೈಸ್ ವೈಸು ಈ ರೇಂಜು ಮತ್ತು ಈ ಸ್ಪೀಡು ಮತ್ತು ಈ ಒಂದು ಫೀಚರ್ಸ್ಗಳೆಲ್ಲ ನೋಡಿದಾಗ ಓಕೆ, ಅಕ್ಸೆಪ್ಟಬಲ್ ಅಂತ ಅನ್ಬೋದು. ಬಟ್ ಗಾಡಿ ಬಿಲ್ಡ್ ಕ್ವಾಲಿಟಿ ಹೇಗಿದೆ ಅನ್ನೋದು ನಾವು ಯೋಚನೆ ಮಾಡಬೇಕು. ಯಾಕಂದರೆ ಏ ಅಣ್ಣ, ಯಾಕೆ ಅಂದರೆ ಈ ಗಾಡಿ ಯಾವ ಥರ ಇರುತ್ತೆ ಬಿಲ್ಡ್ ಕ್ವಾಲಿಟಿ ಅಂತ ಫಿಸಿಕಲಿ ನಾವು ಇನ್ನೂ ಈ ಗಾಡಿನ ನೋಡೇ ಇಲ್ಲ, ಈ ಗಾಡಿನ ಎಲ್ಲೂ ಡಿಸ್ಪ್ಲೇ ಕೂಡ ಇಟ್ಟಿಲ್ಲ ಆ್ಯಂಡ್ ಈ ಗಾಡಿನ ಟೆಸ್ಟ್ ಡ್ರೈವ್ ಕೂಡ ಕೊಡ್ತಾ ಇಲ್ಲ. ಅದರಿಂದ ಗಾಡಿ ಬಿಲ್ಡ್ ಕ್ವಾಲಿಟಿ ಯಾವ ಥರ ಇದೆ ಅಂತ ನೋಡಿ ನಾವು ಡಿಸೈಡ್ ಮಾಡಬೇಕು. ಇನ್ನು ಈ ಗಾಡಿದು ವ್ಯಾರಂಟಿ ಅಂತ ಬಂದಾಗ ಈ ಗಾಡಿ ವ್ಯಾರಂಟಿ ಬಂದು ನಿಮಗೆ 3 ವರ್ಷ ವ್ಯಾರಂಟಿ ಇರುತ್ತೆ. 3 ವರ್ಷ ಅಥವಾ 30,000 ಕಿಲೋಮೀಟರ್ವರೆಗೂ ಈ ಗಾಡಿಗೆ ವ್ಯಾರಂಟಿ ಕೊಡ್ತಾರೆ. ಆ್ಯಂಡ್ ಜೊತೆಗೆ ನಿಮಗೆ ಅಡಿಷನಲ್ ಆಗಿ ಎಕ್ಸ್ಟೆಂಡೆಡ್ ವ್ಯಾರಂಟಿ ಕೂಡ ಅವೈಲೇಬಲ್ ಇರುತ್ತೆ. ಬೇಕು ಅಂದ್ರೆ ಬೇಕಾದ್ರೆ ಎಕ್ಸ್ಟ್ರಾ ವ್ಯಾರಂಟಿನ ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದ್ರೆ ಈ ಗಾಡಿದು ಬ್ಯಾಟ್ರಿ ಏನಿದೆ, ಈ ಬ್ಯಾಟ್ರಿನ ಈ ಕಂಪ್ನಿಯವರನ್ನೇ ಮ್ಯಾನುಫ್ಯಾಕ್ಚರ್ ಮಾಡ್ತಿದಾರಂತೆ. ಆ್ಯಂಡ್ ಹಾಗೆ ಈ ಬ್ಯಾಟ್ರಿದು ಸೆಲ್ಸ್ನ ರಿಪೇರಿ ಮಾಡ್ಬೋದಂತೆ. ಅಕಸ್ಮಾತ್ ಬ್ಯಾಟ್ರಿ ಏನಾರು ಪ್ರಾಬ್ಲಮ್ ಆಯಿತು ಅಂದ್ರೆ ಹೋಲ್ಸೇಲ್ ಆಗಿ ಬ್ಯಾಟ್ರಿನ ಚೇಂಜ್ ಮಾಡೋದು ಬಿಟ್ಬಿಟ್ಟು ಸೆಲ್ಸ್ನ ರಿಪೇರಿ ಮಾಡ್ತಾರಂತೆ. ಫುಲ್ ಬ್ಯಾಟ್ರಿ ಚೇಂಜ್ ಮಾಡಬೇಕು ಅಂದ್ರೆ 50-60 ಸಾವಿರ ಖರ್ಚಾಗೋಗುತ್ತೆ. ಅದೇ ಈ ಥರ ಸೆಲ್ಸ್ನ ನಾವು ಚೇಂಜ್ ಮಾಡ್ತೀವಿ ಅಂದ್ರೆ ಒಂದು 5-6 ಸಾವಿರ ರೂಪಾಯಿ ಒಳಗಡೆ ಮುಗ್ದೋಗುತ್ತೆ. ಸೊ ಬೆಟರ್ ಆಪ್ಷನು ಇದು ನನಗೆ ಇಂಟ್ರೆಸ್ಟಿಂಗ್ ಅನಿಸ್ತು. ಇನ್ನು ಈ ಗಾಡಿದು ಪ್ರೀ ಬುಕ್ಕಿಂಗ್ ಕೂಡ ಓಪನ್ ಆಗಿದೆ. 333 ರೂಪಾಯಿ ಕೊಟ್ಟು ಪ್ರೀ ಬುಕ್ ಕೂಡ ಮಾಡ್ಬೋದು. ಬಟ್ ನನಗೆ ಪ್ರಾಬ್ಲಮ್ ಅಂತ ಅನಿಸ್ತಾ ಇರೋದು ಏನಂದ್ರೆ ಬಿಲ್ಡ್ ಕ್ವಾಲಿಟಿಗಿಂತ ಹೆಚ್ಚಾಗಿ ಗಾಡಿ ಡೆಲಿವರಿ ಯಾವಾಗ ಕೊಡ್ತಾರೆ ಅಂತ. ಇವಾಗೇನು ಆ ಒಂದು ಅಪ್ಡೇಟ್ ಕೊಟ್ಟರು, ಈ ಒಂದು ಅಪ್ಡೇಟಲ್ಲಿ ಯಾವುದೇ ಥರ ಅವರು ಯಾವಾಗ ಗಾಡಿ ಡೆಲಿವರಿ ಕೊಡ್ತೀವಿ ಅಂತ ಮೆನ್ಷನ್ ಮಾಡಿಲ್ಲ. 3 ತಿಂಗಳಾದ್ಮೇಲೆ ಆದರೂ ಕೊಡ್ಬೋದು, 6 ತಿಂಗಳಾದ್ಮೇಲೆ ಆದರೂ ಕೊಡ್ಬೋದು, ಅಥವಾ ವರ್ಷ ಬಿಟ್ಕೊಂಡಾದ್ರೂ ಕೊಡ್ಬೋದು. ಅದು ನನಗೆ ಎಲ್ಲೋ ಸ್ವಲ್ಪ ಮಿಸ್ ಹೊಡಿತಿದೆ. ಓವರಾಲ್ ಆಗಿ ಗಾಡಿ ಫೀಚರ್ಸ್ ವೈಸು ನಮಗೆ ಟೆಕ್ನಿಕಲಿನೂ ತುಂಬಾ ಚೆನ್ನಾಗಿದೆ. ಬಟ್ ನನಗೆ ಪ್ರಾಬ್ಲಮ್ ಅನಿಸ್ತಿರೋದು ಏನಂದರೆ ಈ ಒಂದು ಗಾಡಿ ಡೆಲಿವರಿ ಯಾವಾಗ ಕೊಡ್ತಾರೆ ಅಂತ. ಯಾಕಂದರೆ ಈ ಒಂದು ಏನು ಅಪ್ಡೇಟ್ ಕೊಟ್ಟರು, ಈ ಒಂದು ಅಪ್ಡೇಟ್ ಇವೆಂಟಲ್ಲಿ ಯಾವುದೇ ಥರ ಗಾಡಿ ಯಾವಾಗ ಡೆಲಿವರಿ ಕೊಡ್ತೀವಿ ಅಂತ ಹೇಳಿಲ್ಲ. ಜಸ್ಟ್ ಒಂದು 333 ರೂಪಾಯಿ ಕೊಡಿ, ಪ್ರೀ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ಯಾವಾಗ ಗಾಡಿನ ಡೆಲಿವರಿ ಕೊಡ್ತೀವಿ, ಯಾವಾಗಿಂದ ಸರ್ವೀಸು ಮತ್ತು ಸರ್ವಿಸ್ ಸೆಂಟರ್ಸ್ ಎಲ್ಲೆಲ್ಲಿರುತ್ತೆ ಮತ್ತು ಶೋರೂಮ್ಸ್ ಯಾವ ಥರ ಇರುತ್ತೆ ಏನಂದ್ರೆ ಏನು ಅಪ್ಡೇಟ್ ಕೊಟ್ಟಿಲ್ಲ. ಅದರಿಂದ ಸ್ವಲ್ಪ ನನಗೆ ಎಲ್ಲೋ ಮಿಸ್ ಹೊಡಿತದೆ ಅಂತ ಅನಿಸ್ತದೆ. ಆಲ್ರೆಡಿ ಸಿಂಪಲ್ನಲ್ಲಿ ಸುಮಾರು ಜನಕ್ಕೆ ಅನುಭವ ಆಗೋಗಿದೆ. ಸರಿಯಾಗಿ ಸರ್ವಿಸ್ ಸಿಗದೆ, ಸರಿಯಾಗಿ ಆ ಗಾಡಿಗಳು ಡೆಲಿವರಿ ಸಿಗದೆ ಇನ್ನೂ ಎಷ್ಟೋ ಜನ ಪ್ರೀ ಬುಕ್ ಮಾಡಿ ವೆಯ್ಟ್ ಮಾಡ್ಕೊಂಡು ಕುಂತಿದ್ದಾರೆ. ಸೊ ಅದರಿಂದ ಈ ಒಂದು ಗಾಡಿನ ಯಾವ ಥರ ನಂಬಿಕೆ ಇಟ್ಟು ತಗೊಳ್ಳೋದು ಅನ್ನೋದೊಂದು ಕ್ವಶನಬಲು. ಅದು ಬಿಟ್ಟರೆ ಟೆಕ್ನಿಕಲಿ ಗಾಡಿ ಹೇಳ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಸೊ ನೋಡೋಣ, ನಾನು ನಿಮ್ಗೆ ಹೇಳೋದೇನೆಂದರೆ ಗಾಡಿ ಮಾತ್ರ ಸಖತ್ತಾಗಿದೆ ಟೆಕ್ನಿಕಲಿ. ಬಟ್ ನಿಮ್ಮ ನಿಯರೆಸ್ಟ್ ಶೋರೂಮ್ಗಳು ಓಪನ್ ಆಗಿ ಸರ್ವಿಸ್ ಸೆಂಟರ್ಸ್ಗಳೆಲ್ಲ ಓಪನ್ ಆಗೋವರೆಗೂ ಗಾಡಿಗಳನ್ನ ತಗೊಳ್ಳೋದು ರಿಸ್ಕ್ ಜಾಸ್ತಿ ಅಂತ ನನ್ನ ಒಂದು ಅನಿಸಿಕೆ. ಇಲ್ಲ ನಿಮಗೆ ರಿಸ್ಕ್ ತಗೊಳಕ್ಕೆ ರೆಡಿ, ನಾನು ಗಾಡಿ ಟೆಕ್ನಿಕಲಿ ಇಷ್ಟಪಟ್ಟಿದ್ದೀನಿ ಅಂತ ಅಂದರೆ ತಗೋಬೋದು, ಗಾಡಿ ಟೆಕ್ನಿಕಲಿ ಚೆನ್ನಾಗಿದೆ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನು ಅನಿಸುತ್ತೆ ಈ ಒಂದು brisk EV 200 kilometre range ಕೊಡುವಂಥ ಒಂದು ಗಾಡಿ ಬಗ್ಗೆ? ಆ್ಯಂಡ್ ಹಾಗೆ Origin Pro 300 kilometre plus range ಇರುವಂಥ ಗಾಡಿದು ಇನ್ನೂ ಅಪ್ಡೇಟ್ ಕೊಟ್ಟಿಲ್ಲ. ಈ ಗಾಡಿ ಡೆಲಿವರಿ ಎಲ್ಲ ಸ್ಟಾರ್ಟ್ ಆದಮೇಲೆ ಆ ಗಾಡಿನ ಲಾಂಚ್ ಮಾಡ್ಬೋದು. ಸೊ ನೋಡೋಣ, ಇದಿಷ್ಟು ಇವಾಗ ಬಂದಿರುವಂಥ ಒಂದು update Brisk EV electric scooter ಬಗ್ಗೆ. ನಿಮ್ಗೆ ಏನು ಅನಿಸುತ್ತೆ ಈ ಒಂದು ಗಾಡಿ ಬಗ್ಗೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಮತ್ತೊಮ್ಮೆ 2025 ಎಲ್ಲ ಖುಷಿ ತರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟಲ್ಲಿ. ಬೆಂಗಳೂರು ಟ್ರಾಫಿಕ್ಕು ಸಾಕಾಗೋಗಿದೆ. ಸೊ ಕಮೆಂಟ್ ಮಾಡಿ.